ಪಿಡಿಓ ಬದಲಾವಣೆ ಆಗ್ರಹಿಸಿ ಉಗಾರ್ ಬುದ್ರುಕ್ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟಿಸಿದ ಗ್ರಾಮ ಪಂಚಾಯಿತಿ ಸದಸ್ಯರು. ಕಾಗವಾಡ ತಾಲೂಕಿನ ಉಗಾರ್ ಬುದ್ರುಕ್ ಗ್ರಾಮ ಪಂಚಾಯಿತಿಗೆ ಎಲ್ಲ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಬೀಗ ಜಡಿದು ಪಿಡಿಓ ಬದಲಾವಣೆ ಮತ್ತು ಇತರೆ ಬೇಡಿಕೆಗಳಿಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿರುವ ಘಟನೆ ಶನಿವಾರ ದಿನಾಂಕ 1ರಂದು ನಡೆದಿದೆ. ಉಗಾರ್ ಬುದ್ರುಕ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಎಲ್ಲ 26 ಜನ ಸದಸ್ಯರು ಸಾಮೂಹಿಕವಾಗಿ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳನ್ನು ಹೊರಹಾಕಿ ಕಾರ್ಯಾಲಯಕ್ಕೆ ಬೀಗ ಜಡಿದು ಪಿಡಿಒ ಅವರನ್ನು ಕೂಡಲೇ ಇಲ್ಲಿಂದ ವರ್ಗಾವಣೆ ಮಾಡಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕಾಗಮಿಸಿದ ಇಒ ವೀರಣ್ಣ ವಾಲಿ ಪ್ರತಿಭಟನೆ ನಿರತ ಸದಸ್ಯರ ಜೊತೆ ಮಾತನಾಡಿ, ನಿಮ್ಮ ಬೇಡಿಕೆಗಳನ್ನ ಈಗಾಗಲೇ ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗಿದ್ದು, ಒಂದು ವಾರದ ಒಳಗಾಗಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದರೂ ಸಹ ಪ್ರತಿಭಟನಾಕಾರರು ಅದಕ್ಕೆ ಜಗ್ಗದೆ ಪ್ರತಿಭಟನೆ ಮುಂದುವರಿಸಿದರು. ಈ ಸಮಯದಲ್ಲಿ ಉಪಾಧ್ಯಕ್ಷ ಅಮೀನ್ ಶೇಖ್ ಹಾಗೂ ಸದಸ್ಯ ಅಣ್ಣಗೌಡ ಪಾಟೀಲ್ ಮಾತನಾಡಿ, ಕಳೆದ 2.5 ವರ್ಷದಿಂದ ಇಲ್ಲಿಯ ಪಿಡಿಒ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ವೇಳೆಗೆ ಸರಿಯಾಗಿ ಪಂಚಾಯಿತಿಗೆ ಆಗಮಿಸುತ್ತಿಲ್ಲ. ಇತ್ತೀಚೆಗೆ ನಡೆದ ಗಣರಾಜ್ಯೋತ್ಸವದಂದು ಕಾರ್ಯಾಲಯಕ್ಕೆ ಗೈರು ಹಾಜರಿದ್ದು ಅವರ ಕಾರ್ಯವೈಖರಿಯನ್ನು ತೋರಿಸುತ್ತದೆ. 2.5 ವರ್ಷದಿಂದ ಗ್ರಾಮಸ್ಥರ ಯಾವುದೇ ಕೆಲಸಗಳಿಗೆ ಅವರು ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಇದರಿಂದ ಗ್ರಾಮಸ್ಥರು ನಮಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಕೂಡಲೇ ಅವರನ್ನ ಬೇರೆಡೆಗೆ ವರ್ಗಾವಣೆ ಮಾಡಿ ಎಂದು ಆಗ್ರಹಿಸಿದರು.
ಸದಸ್ಯರು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುತ್ತಿದ್ದಾರೆ. ಇದರಿಂದ ನಾವು ಸರ್ವ ಸದಸ್ಯರು ಮನನೊಂದು ಈ ಪತ್ರ ಬರೆಯುತ್ತಿದ್ದು, ನಮ್ಮ ಊರಿಗೆ ಗ್ರಾಮ ಪಂಚಾಯತ್ ಕಾರ್ಯಾಲಯ ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿಯ ಅವಶ್ಯಕತೆ ಇರುವುದಿಲ್ಲ. ಅದಕ್ಕಾಗಿ ಈ ಉಗಾರ್ ಗ್ರಾಮ ಪಂಚಾಯಿತಿಯನ್ನು ಮೊದಲು ನೀವು ತಾಲೂಕಾ ಪಂಚಾಯತಿ ಇದಕ್ಕೆ ಆಡಳಿತ ಮಂಡಳಿಗೆ ಒಪ್ಪಿಸಿ ಅಲ್ಲಿಂದನೇ ಈ ಗ್ರಾಮವನ್ನು ಸುಧಾರಣೆ ಮಾಡಬೇಕಾಗಿ ವಿನಂತಿ, ಮೊದಲನೇ ವಿನಂತಿ. ಎರಡನೇ ವಿನಂತಿ, 26 ಜನ ಸದಸ್ಯರು ರಾಜೀನಾಮೆ ಪತ್ರವನ್ನು ಈ 3 ತಿಂಗಳ ಹಿಂದಗಡೆ ಇದು ನಮ್ಮ ಎಒ ಸರ್ ಆಗಲಿ ಅದು EO sir ಇಬ್ಬರಿಗೂ 3 ತಿಂಗಳ ಹಿಂದ್ಗಡೆನೆ ನಾವು ತಲುಪಿಸಿದ್ವಿ. ಅದರ ರಿಸೀವ್ಡ್ ಕಾಪಿನೂ ನನ್ನ ಹತ್ರ ಇದೆ. ಆದರೂ ಯಾವುದೇ ರೀತಿಯ ಅದಕ್ಕೆ ಏನು ಸ್ಪಂದನೆಯನ್ನು ಕೊಟ್ಟಿಲ್ಲ ಇಲ್ಲಿವರೆಗೂ. ಇನ್ನು ಮುಂದೆ ಆದರೂ ಸ್ಪಂದನೆ ಕೊಡಲಿಲ್ಲ ಆದರೂ ನಮಗೆ ಪರವಾಗಿಲ್ಲ. ಆದರೆ ನಮ್ಮ ಊರಿಗೆ ಗ್ರಾಮ ಪಂಚಾಯಿತಿ ಅವಶ್ಯಕತೆ ಯಾವುದೇ ರೀತಿ ಇರುವುದಿಲ್ಲ.
ಏನು ಬೇಕಾಗಿತ್ತು ಏನ್ರಿ ನಿಮ್ಗೆ?
ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಒಳ್ಳೆಯ ಆಡಳಿತ ನಡೆಸುವಂಥ PDOವನ್ನು ನೀವು ತಂದು ಇಲ್ಲಿ ಒಬ್ಬ ಯಾರಾದ್ರೂ PDOನ ಕೊಟ್ಟರೆ ನೀವು ಸರಳತಾಗಿ ಊರ ಅಭಿವೃದ್ಧಿ ಕೆಲಸ ಮಾಡುವಂಥ PDOನ ನೀವು ನೇಮಿಸಬೇಕು.
ಈಗಿನ ಪೀಳಿಗೆ ಮ್ಯಾಗ ಏನೋ ಅಬ್ಜೆಕ್ಷನ್ ಐತಿ?
ಈಗಿನ PDO ಅಂದ್ರೆ ಗಣರಾಜ್ಯೋತ್ಸವಕ್ಕೆ ಜೆಂಡಾ ವಂದನಕ್ಕೆ ಬಂದಿಲ್ಲ.
ಯಾವುದೇ ರೀತಿ ಕೆಲಸ
ಮೊದಲ ಸಂವಿಧಾನ ಮೊದಲ ಬದ್ಧ ಇದು ಮಾಡಿದಂದ್ರೆ 2 ವರ್ಷ ಆಯ್ತು ಅವ್ನು ಬಂದ ಕಾಲದಿಂದ 1 ರೂಪಾಯಿ ಯಾವುದು ಕೆಲಸ ಮಾಡಿಲ್ಲ ಇಲ್ಲಿವರೆಗೆ.
ಜೆಂಡಾ ಬಿಡ್ರಿ, ಅವ ಎರಡೂವರೆ ಕೆಲಸ ಯಾವುದೇ ರೀತಿ NMR
ಭಾಳ ಅದ ನೀವು ಯಾವ ಯಾವ ಕೆಲಸಗಳಾಗಿದಾವೆ ಎಲ್ಲ ಸೈಟ್ಗಳು ನೋಡಿ ಬರ್ರಿ, ಆಮೇಲೆ ಇದು ಮಾಡ್ರಿ. ಅದಕ್ಕೆ ಅಲ್ಲಿ ತನಕ ನಮ್ಮ PDOನ ಬದಲಾಯಿಸೋಕೆ ನಮ್ಗೆ ಯಾವುದೇ ರೀತಿ ನಮ್ಮ ಊರಿಗೆ ಗ್ರಾಮ ಪಂಚಾಯತಿ ಅವಶ್ಯಕತೆ ಇಲ್ಲ. PDO ನೀವು ಬದಲಾಸ್ರಿ, ಆಮೇಲೆ ಗ್ರಾಮ ಪಂಚಾಯತಿ ನೀವು ಇದು ಮಾಡ್ರಿ.
ಅಲ್ಲಿವರೆಗೂ ಬಂದಿರ್ಲಿ.
ಅಲ್ಲಿ ತನಕ ಗ್ರಾಮ ಪಂಚಾಯತಿ ದಯವಿಟ್ಟು ನಮ್ಗೆ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ದಪ್ತರಗಳನ್ನು ತಾಲೂಕ್ ಪಂಚಾಯತಿಗೆ ಒಪ್ಪಿಸ್ತಾ ಇದೀವಿ. ತಾಲೂಕ್ ಪಂಚಾಯತಿಯಿಂದ ನಮ್ಮ ಗ್ರಾಮ ಪಂಚಾಯತಿಯನ್ನು ನೀವು ನಡೆಸಬೇಕಾಗಿ ಅಂತ ವಿನಂತಿ ಮಾಡ್ತೀವಿ.
ಸರ್, ಈಗ PDO ಬದಲಾವಣೆ ಆಗೋ ತನಕ ನೀವು ಬಾಗಲ ತೆಗಿಯಂಗಿಲ್ಲ?
ಯಾರು ಬಂದರೂ ಬಾಗಲ ತೆಗಿಯಂಗಿಲ್ರಿ. ಬಾಗಲ ತೆಗೆಯೋದು ಬೇಡ, ನಮ್ಮ ಊರಿಗೆ ಗ್ರಾಮ ಪಂಚಾಯತಿನ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ, ಯಾವ ಕೆಲಸ ಇಲ್ಲ, ಕೆಲಸ ಇಲ್ಲ, ಮತ್ತೆ ಏನಿಲ್ಲ.
PDO ಮತ್ತೊಂದು ಮಾತಂದ್ರೆ ನಮ್ಮ PDO ಒಂದು ಅಧ್ಯಕ್ಷರಿಗೆ ಈಗ ಒಂದು ನಮ್ಮ PDO ಒಂದು ಮಾತು ಹೇಳಿದಾರೆ ಅಧ್ಯಕ್ಷರಿಗೆ.
ಅವ್ರ ಕೆಲಸನ ಮಾಡಾಕ್ತಾ ಇರಲಿಲ್ಲ, ಹೆಂಗೆ ಬಾಗ್ಲತ್ತ ಹೆಂಗ್ ಮಾಡ.
ಇವತ್ತಿನ ದಿವಸ ಉಗಾರ ಬುದ್ರುಕ್ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಆದ ನಾನು AB Shekhar ಈ ಮೂಲಕ ಮಾಡಿಕೊಳ್ಳುವ ಕಳಕಳಿಯ ವಿನಂತಿ ಏನಂದರೆ, ನಮ್ಮ ಗ್ರಾಮ ಪಂಚಾಯಿತಿಗೆ ಅಭಿವೃದ್ಧಿ ಅಧಿಕಾರಿಗಳು ಬಂದು ಸುಮಾರು 2 ವರ್ಷಗಳು ಕಳೆದವು. ಆದರೆ ಒಂದು ಅಭಿವೃದ್ಧಿ ಕೆಲಸಗಳು ಇನ್ನೂವರೆಗೆ ಆಗಿಲ್ಲ. ನರೇಗಾ ಆಗಲಿ, ಆ ಗೋಟೆಗಳಿಗೆ ಸಂಬಂಧಿಸಿದ್ದಾಗಲಿ ಮತ್ತು ಹೌಸಿಂಗ್ ಸಂಬಂಧಿಸಿದ್ದಾಗಲಿ ಯಾವುದೇ ಒಂದು ಪೈಸೆದು ಕೂಡ ಅಭಿವೃದ್ಧಿ ಕೆಲಸ ಆಗಿಲ್ಲ. ಇದರಿಂದ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಬೇಸತ್ತು ಮತ್ತು ಊರಿನ ಜನ ಬೇಸತ್ತು ಎಲ್ಲ ಸದಸ್ಯರಿಗೆ ನಮ್ಮನ್ನು ಬಹಳಷ್ಟು ಅವಾಚ್ಯ ಶಬ್ದಗಳಿಂದ ಜನರು ಮಾತಾಡ್ತಾ ಇದ್ದಾರೆ. ನಾವು ಯಾವ ಮುಖ ತಗೊಂಡು ಜನರಲ್ಲಿ ಹೋಗುವುದು ನಮಗೆ ತಿಳಿತಾ ಇಲ್ಲ. ಅದಕ್ಕಾಗಿ ನಾವು ನೊಂದು ಇವತ್ತಿನ ದಿವಸ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು ಸೇರಿಕೊಂಡು EO ಸಾಹೇಬ್ರಿಗೆ ಮತ್ತು CO ಸಾಹೇಬ್ರಿಗೆ ಈ ಮೀಡಿಯಾ ಮುಖಾಂತರ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಕಾರಣಕ್ಕೆ ನಮ್ಮ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಬದಲಾಸ್ರಿ ಮತ್ತು ಒಬ್ಬರು ಒಳ್ಳೆಯ ಕೆಲಸ ಮಾಡುವಂಥ ಅಭಿವೃದ್ಧಿ ಅಧಿಕಾರಿಗಳನ್ನು ನಮ್ಮ ಪಂಚಾಯಿತಿಗೆ ಹಾಕ್ರಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕಾಲು ಬಿದ್ದು ಕಳಕಳಿಯ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ವರ್ಷದಿಂದ ಕೆಲವೊಂದು ಕಾಂಟ್ರಾಕ್ಟರ್ಗಳು, ಗುತ್ತಿಗೆದಾರರು ನಮ್ಮ ಊರಲ್ಲಿ ಕೆಲಸ ಮಾಡಿದಾರೆ. ಅವ್ರು ಕೆಲಸ ಮಾಡಿದಾರೆ 30 ಲಕ್ಷ 40 ಲಕ್ಷದ ಹಿಂಗೆ ಕೆಲಸ ಮಾಡಿದರು ಮತ್ತು ಸುಪೀರಿಯರ್ ಕೆಲಸ ಮಾಡಿದಾರೆ. ಅದಕ್ಕೆ ನಾವು ಸಾಕ್ಷಿ ಇದೀವಿ, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರ ಸಾಕ್ಷಿ ಇದೀವಿ. ದೊಡ್ಡ ಪ್ರಮಾಣದಾಗ ಸ್ವಿಮ್ಮಿಂಗ್ ಪೂಲ್ಗತ್ಲೆ ಗಟಾರ ಮಾಡಿದಾರೆ. ಅಂಥ ಗಟಾರ ಅವ್ರು ಖುದ್ದಾಗಿ ನೋಡಿ ನ್ಯಾಯಯುತವಾಗಿ ಇದ್ರನ್ನ ಬಿಲ್ ಹಾಕಂತೇಳಿ ನಾವು ಹೇಳ್ತಾ ಇದ್ದೀವಿ. ಅವ್ರು ಅಷ್ಟಾದ್ರೂ ಕೇಳ್ತಾ ಇಲ್ಲ. ಹಳೇದು ಯಾವ್ದಾರ ಒಂದು ಫೋಟೋ ತೋರಿಸಿ ನಮ್ಮನ್ನು ಇಂಥ ಬಿಲ್ ತೆಗೀರಿ, ಅಂಥ ಬಿಲ್ ತೆಗೀರಿ ಅಂತೇಳಿ ನಮ್ಗೆ ಅವ್ರು ಬ್ಲೇಮ್ ಮಾಡ್ತಾ ಇದ್ದಾರೆ ಗ್ರಾಮ ಪಂಚಾಯತಿ ಸದಸ್ಯರ ಮೇಲೆ. ದಯವಿಟ್ಟು ಆ PDO ಆ ರೀತಿ ಮಾಡಬಾರ್ದು, ಅಲ್ಲಿ ಇತ್ತಂದ್ರೆ ನಿಜ ಇದ್ರನ್ನ ತೆಗೀರಿ ಬಿಲ್ ಅಂತೇಳಿ ಮೇಲಾಧಿಕಾರಿಗಳಿಗೆ ನಾನು ಈ ಮೂಲಕ ಮನವಿಯನ್ನು ಮಾಡ್ಕೋತಾ ಇದ್ದೀನಿ.
ಎಷ್ಟು ಐತ್ರಿ?
ಸಮಯಕ್ಕೆ ಸರಿಯಾಗಿ ಅವ್ರು ಬರಂಗಿಲ್ಲ ರೀ. 1 ಗಂಟೆ 2 ಗಂಟೆಗೆ ಬರ್ತಾರ್ರಿ. ಮತ್ತು ಮೊನ್ನೆ ಏನಾಯ್ತು ರೀ, ಗಣರಾಜ್ಯೋತ್ಸವ ದಿವಸ ರೀ, ಅವಾಗ ಬರ್ಲಿಲ್ಲ ರೀ ಅವ್ರ.
ಐದು ಜನ ನಮ್ಮನ್ನು ಕೇಳ್ತಾ ಇದಾರೆ, ನಾವು ಅವ್ರಿಗೆ ಏನು ಉತ್ತರ ಕೊಡುನು? ನಾವು ಆರಿಸಿ ಬಂದಿದ್ದ ಜನಪ್ರತಿನಿಧಿ ಆಗಿದ್ದ ನಮ್ಮದು ಒಂದು ದೊಡ್ಡ ತಪ್ಪಾಗೈತೆ ಅಂತೇಳಿ ನಾವು ಹಿಂಗೆ ನಮ್ಗೆ ಜೀವಕ್ಕೆ ನಾವು ತಿಳ್ಕೊತಿದೇವ್ರಿ. ನಮ್ಮ ಊರಾಗ ಜನರಿಗೆ ಮುಖ ತೋರಿಸುವಂಥ ಪರಿಸ್ಥಿತಿ ನಮ್ಮಲ್ಲಿ ಇಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊರಿ, ನನ್ನ ನೋವನ್ನು ಕೇಳ್ರಿ ಮತ್ತು ಇದನ್ನು PDO ಅವ್ರನ್ನ ಒಂದು ಬದಲಿ ಮಾಡಿರಿ, ಅವ್ರಿಗೆ ಬೇರೆ ಕಡೆ ಜಾಗ ಕೊಡ್ರಿ, ಮತ್ತು ಮತ್ತೊಬ್ಬರನ್ನ ಇಲ್ಲಿ PDOನ ತಂದು ಹಾಕ್ರಿ, ಮತ್ತು ಅಭಿವೃದ್ಧಿಗೆ ನೀವು ಕೈ ಜೋಡಿಸ್ರಿ ಅಂತೇಳಿ ತಮ್ಮೆಲ್ಲರಿಗೂ ನಾನು ಕೈ ಮುಖಂದ ಈ ಮೂಲಕ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಬಿಲ್ ಹಾಕಿಲ್ರಿ, ನಮಗೆ ಸಾಕಾಗೈತ್ರಿ. ಏನು ವಿಷ ಕುಡಿಬೇಕು ಏನು ಉರ್ಲೋಕಬೇಕು ನಮಗೆ ಗೊತ್ತಾಗತ್ರಿ.
ಗ್ರಾಮ ಪಂಚಾಯತ್ಯಾಗ ಒಂದು 5-6 ಜನ ಕಾಂಟ್ರಾಕ್ಟರ್ ಕೆಲಸ ಮಾಡಿದಾರೆ. ಒಂದು ಸರಾಸರಿ ಒಂದು 70 ಲಕ್ಷ ರೂಪಾಯಿ ಬಿಲ್ ಆಗ್ತೈತಿ.
ಉದ್ಯೋಗ ಖಾತ್ರಿ ಏನ್ರಿ ಉದ್ಯೋಗ ಖಾತ್ರಿ ಕೆಲಸ ಮಾಡಿದರು.
ಉದ್ಯೋಗ ಖಾತ್ರಿ ಒಳಗೆ. ಸರಿ, ಉದ್ಯೋಗ ಖಾತ್ರಿ ಒಳಗೆ ಕೆಲಸ ಮಾಡಿದ್ದೈತಿ. 1 ರೂಪಾಯಿ ಇನ್ನೂ ತನಕ ಬಿಲ್ ತೆಗ್ದಿಲ್ಲ. ಅದಕ್ಕೆ ದಯಮಾಡಿ ಅದ್ರದ್ದು ಏನಾರ ನಮ್ಗೆ
ಒಟ್ಟ ಮಾಡಂಗಿಲ್ಲ ಸರ್,
ನಮ್ಮ ತೆಗಿಯಂಗಿಲ್ಲ,
ಬಿಲ್ಲ ತೆಗಿಯಂಗಿಲ್ಲ, ಎಣ್ಣೆ ಮರ ಇದು ಮಾಡೋಲ್ಲ.
ಆ ದಗದ ಮಾಡ್ರಿ.
ಆ ಪ್ರೆಸ್ದವ್ರ ಏನ್ ಕೇಳ್ತೀರಿ ವಾಲಿ
ಸದಸ್ಯರೇ ಮತ್ತು ಎಲ್ಲ ಗ್ರಾಮಸ್ಥರೇ, ಇವತ್ತು ಮುಂಜಾನೆಯಿಂದ ಈ ಒಂದು ಗ್ರಾಮ ಪಂಚಾಯತಿ ಉಗಾರ್ಬಿಕೆ ಗ್ರಾಮ ಪಂಚಾಯತಿ ಕಚೇರಿಗೆ ಬೀಗ ಹಾಕಿ ತಾವು ಪ್ರತಿಭಟನೆ ಮಾಡುವ ವಿಷಯ ನನಗೆ ತಿಳಿದು ಬಂತು. ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ತಾವು ಕೊಟ್ಟಂಥ ಎಲ್ಲ ಮನವಿಯನ್ನು ನಾನು ಕೂಲಂಕಷ ಪರಿಶೀಲನೆ, ಇದು ಪೈಲ ಸರಿಯಲ್ಲ. ಈಗ ಈಗಾಗಲೇ ಒಮ್ಮೆ ಬಂದು ತಮ್ಮೆಲ್ಲರ ಮೀಟಿಂಗ್ ಅಂತ ತಗೊಂಡು ಏನೇನು ಮಾಡಬೇಕು ಅಂತೇಳಿ ಕೂಡ ನಾನು PDO ಅವರಿಗೆ ಮತ್ತು ಎಲ್ಲ ಸಿಬ್ಬಂದಿ ಕೂಡ ಡೈರೆಕ್ಷನ್ ಕೊಟ್ಟು ಹೋಗಿದ್ದೆ ನಾನು ಮೊದಲನೇ ಚಾರ್ಜ್ ಅವಧಿಯಲ್ಲಿ. ಅದು ನನಗೆ ಚಾರ್ಜ್ ನನ್ನ ಬದಲಾದ ನಂತರ ಈ ಪರಿಸ್ಥಿತಿ ಬರ್ತದೆ ಅನ್ನೋದು ನನ್ನ ಕಲ್ಪನೆಗೆ ನೀವು ಯಾರೂ ತಂದಿಲ್ಲ. ಈಗ ನನಗೆ ನೀವು ಖಂಡಿತವಾಗಿಯೂ ನನಗೆ ಕಾಲಾವಕಾಶ ಕೊಡ್ರಿ. ನಾ ಇದ್ದಂಥ ಎಲ್ಲ ನಿಮ್ಮ ಕಾಮಗಾರಿಗಳ ಬಗ್ಗೆ ಮತ್ತು ಇಲ್ಲಿರುವ ವಸ್ತುಸ್ಥಿತಿ ಬಗ್ಗೆ ಮೇಲಾಧಿಕಾರಿಗಳಿಗೆ ವರದಿ ಮಾಡಿ ಆ ಒಂದು PDOನ ಬದಲಾವಣೆ ಆಗಿರ್ಬೋದು, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳುವ ಬಗ್ಗೆ ನಾನು ಕಾನೂನಾತ್ಮಕವಾಗಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಕ್ರಮ ತಗೋತೀನಿ. ಯಾಕಂದ್ರೆ ಇದು ಸಾರ್ವಜನಿಕ ಕಚೇರಿ, ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಎಲ್ಲ
ಒಂದ್ ಮಿನಿಟ್ ಮಾತಾಡ್ರಿ.
ಈಗ ಅದಕ್ಕೆ ನನಗೆ ಕಾಲಾವಕಾಶ ಕೊಡ್ರಿ, ಒಂದು ವಾರ ಟೈಮ್ ಕೊಟ್ರೆ ನಿಮಗೆಲ್ಲಾನು ನಾನು ಸರ್ವ ರೀತಿ ಪ್ರಯತ್ನ ಹಾಕಿ ನನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮೇಲಾಧಿಕಾರಿಗಳನ್ನು ಕೂಡ ಇಲ್ಲಿ ಕರೆಸಿ, ನಾಳೆ 4ನೇ ತಾರೀಕು DS ಅವರು ಬರ್ತಾ ಇದ್ದಾರೆ ಇಲ್ಲಿ ಅತನಿಗೆ, ಅವ್ರನ್ನು ಕೂಡ ಇಲ್ಲಿ ಕರೆಸ್ತೀನಿ. ಕರೆಸಿ ತಮ್ಮ ಎಲ್ಲ ಒಂದು ಸಭೆಯನ್ನು ಮಾಡಿ ತಮ್ಮಲ್ಲಿರುವಂಥ ಕುಂದುಕೊರತೆಗಳನ್ನ ಮತ್ತು ಆ ನಮ್ಮ ಕೈಲಿ ಎಷ್ಟು ಸಾಧ್ಯ ಇದೆ ಅಂದ್ರೆ ಕಾನೂನಾತ್ಮಕವಾಗಿ ನಿಯಮಾನುಸಾರ ನಮ್ಗೇನು ಈಗ ನೀವು ಕೆಲವೊಂದು ವಿಷಯ ಹೇಳ್ರಿ, ಖರ್ಚು ಮಾಡಿದ್ದಾರೆ 20 ಲಕ್ಷ, ಕೆಲವರು ವಿಷಯ ಬಾಟ್ಲಿ ತೊಗೊಂಡು ಬಂದಿದ್ದಾರೆ ಕಾಂಟ್ರಾಕ್ಟರ್ ಅಂತೇಳಿ, ಅದೇನು ನಿಯಮಾನುಸಾರ ಕ್ರಮ ತೆಗೆದುಕೊಳ್ಳೋಕೆ ನಮ್ಮಲ್ಲಿ ಅವಕಾಶ ಇದೆ. ಅದರ ಪ್ರಕಾರ ಖಂಡಿತವಾಗಿಯೂ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ತಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ದಯಮಾಡಿ ತಾವು ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ.
ಆಯ್ತು ಆಯ್ತು ರೀ ಸರ್, ಒಂದ್ 2 ಮಿನಿಟ್, ಅಲ್ಲಿ ಒಂದ್ 2 ನಿಮಿಷ ರೀ ಸರ.
ಸರ್ಕಾರಿ ಕಚೇರಿ ಇದೆ ಅಲ್ಲ,
ನಮಗೆ ನೀವು ಹೇಳಿದ್ದ ನಿಮ್ಮ ಸಲುವಾಗಿ ನಾವು ಭಾಳ ರಿಕ್ವೆಸ್ಟ್. ನಾವು ಗ್ರಾಮ ಪಂಚಾಯತಿ ಏನೈತಿ, ನಮ್ಮ ತಾಲೂಕು ಪಂಚಾಯತಿ ಕಾಗವಾಡ ಸಭೆಯಿಂದ ನಡೀರಿ. ಅಲ್ಲಿ PDO ಸಾಹೇಬ್ರು ಒಂದ್ ನಿಮಿಷ, PDO sir ಅಲ್ಲೇ ಹೋಗ್ಬೇಕು, ಇಲ್ಲಿ ಸಿಬ್ಬಂದಿ ಯಾರ್ದಾರ ಅಲ್ಲೇ ಹೋಗ್ಬೇಕು. ನಾವು ಗ್ರಾಮ ಪಂಚಾಯತಿ ಅಲ್ಲಿ ಮಟ್ಟ ನೀವು ದಯವಿಟ್ಟು
ಹಂಗಲ್ರಿ, ಕಾನೂನು.
ಇಲ್ಲ, ಒಂದ್ ಮಿನಿಟ್ ಇಲ್ಲ ಆದ್ರೆ ಕಾನೂನು ರೂಪದಾಗ ನೀವು ಯಾಣ ಕ್ರಮ, ಯಾಕಂದ್ರೆ ನಮ್ಮ PDO ಇದಾರೆ ಕಾನೂನು ರೂಪದಾಗ 26 ಮಂದಿನ ಜೈಲದಾಗ ಹಚ್ಚ ಪಂಚಾಯತಿ ತೆಗಿತಾನೆ ಅಂದ್ರು ಜೈಲ್ನಾಗ ಹಾಕಿ ನಮ್ಮನ್ನ ಪಂಚಾಯತಿ ತೆಗಿಲಿ.
ನಮ್ದು ಒಂದ್ ರಿಕ್ವೆಸ್ಟ್, ಒಂದ ಮಾತು ಕೇಳ್ರಿ.
ನಿಮ್ಗೆ ಯಾರ್ದಾರ ತಕರಾರ ನಮ್ದು ಯಾವ
ತಕರಾರು
ಪಂಚಾಯತಿ ಬಂದ್ವಿ.
ಶನಿವಾರ ಆಯ್ತು, ನಾಳೆ.
ವಿತ್ ರೆಕಾರ್ಡ್ ಐತೆ ಮತ್ತೆ ಅವ್ರು ಮಾತಾಡಿದ ಅದನ್ನ ಈಗ ಬೇಡ, ನಾ ಎಲ್ಲಿ ತೋರ್ಸೋದಲ್ಲ ತೋರಿಸ್ತಾರೆ.
ವಿವೇಕನ್ ಕರೀರಿ. ಯಾರಾಗತ್ತ ವಿವೇಕ ನಿಮ್ಮ ಹೆಸರು ಹೇಳ್ಕಂದ್ರ ಅವ ಹಾಕ್ಬೇಡ.
ಅಲ್ಲಿ ವಿತ್ ರೆಕಾರ್ಡ್ ನಾನು ತೋರಿಸ್ತೀನಿ.
ನಿನ್ನ ಒಟ್ಟ ನೀವು ಹಾಕ್ಬೇಡ ಅಂದ್ರತ್ತ. ವಿವೇಕನ್ ಕರೀರಿ, ಅವ ಹೇಳಿದ ಈಗ. ಏ ವಿವೇಕ, ಎಲ್ಲಿದ್ರು?
ಅದು ವಿಷಯ ಬೇಕಾಗಿಲ್ಲ ಅದು.
ಕರಿ ಅಪ್ಪ, ವಿವೇಕನ್ ಕರೀರಿ.
ಅಂದ್ರೆ ಏನ್ ನೀವು ಒಂದು ವರ್ಷ, ನೀವು 1.5 ವರ್ಷ ನೀವು ತಕರಾನ ಯಾವ್ದು ಎಣ್ಣೆ ಮರ ಹಾಕ್ತಿದ್ರ ಅದ್ಯಾಕ ತಯಾರಿ ಆಡ್ಬೇಡ ಆತಾರ ಕ್ಯಾರಿ. ನೀವು ಯಾವ ದಿನ ಬಂದಿರಿ ಅಂದಿನ ಇರುತ್ತೆ ಎಣ್ಣೆ ಮರ ಹಾಕಿಲ್ಲ.
ಕೆಲಸ ಬಿಡ್ರಿ ಈಗ.
ಅದು ಕೆಲಸ ಬ್ಯಾಡಪ್ಪ ನಮಗ, ಆ ಕೆಲಸ ಬೇಡ, ನೀನ ಬ್ಯಾಡ ನಮಗ್ ಪಿಡಿಯೋ. ನೋಡಪ್ಪ, ಏ ಕೆಲಸ ಬಿಲ್ಸ ಹೋಗೋದು ಹಳ ಕಚ್ಚಾಡು, ನೀ ನಮ್ಮ ಊರಿಗೆ ಬೇಡ. ಅಲ್ಲಿ ತನಕ ನಮ್ಮ ಪಂಚಾಯತಿ ಬಂದಿ ವಿಷಯ ಮುಗೀತು.
ಕರಿ ವಿವೇಕನ್.
ಮಾಡ್ಕೋದಲ್ಲ ಅದೇ ಹೇಳ್ತಾವು, ಯಾ ಬೇರೆ ಹೇಳ್ತಾಳು. 26 ಮಂದಿ ಹಾಕಬೇಕು, ಆಯ್ತಾ ಹೋಗ್ಬೇಕು. ನಾವು 26 ಮಂದಿ ಒಳ ಹಾಕ್ಬೇಕು, ಆಯ್ತಾ ಹೋಗ್ಬೇಕು.
ಸರ, 2 ವರ್ಷ ಆಯ್ತು,
ಒಂದ್ ಡಿಜಿಟಲ್ ಐತ್ರಿ ಸಾಬ್ರ, ಒಂದ್
2 ವರ್ಷ ಆಯ್ತು, ಒಂದು ಅಭಿವೃದ್ಧಿ ಇಲ್ರಿ ಉಗಾರ್ ಬಿಕೆದಾಗ. ಉಗಾರ್ ಬಿಕೆದಾಗ 2 ವರ್ಷ ಆಯ್ತು, ಒಂದು ಅಭಿವೃದ್ಧಿ ಇಲ್ಲ, ಯಾವುದೇ ಕೆಲಸ ಇಲ್ರಿ. ಎಲ್ಲಾ ಗಟರ ನಾಲೆಗಳ ತುಂಬಿ ತುಳ್ಕಾತಾವು.
ಫೀರಿ 5,000 ರೂಪಾಯಿ ಫೀ ಐತ್ರಿ ನಮ್ ಗ್ರಾಮ ಪಂಚಾಯತ್ಯಾಗ.
ಜನರ ಯಾರು ಜನರಿಗೆ ಯಾನು ಹೆಲ್ಪ್ ಮಾಡ್ಲಿಕ್ಕಿಲ್ಲ, ಆಗವಲ್ದು.
5,000 ರೂಪಾಯಿ.
ಅದಕ್ಕೋಸ್ಕರ.
ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುನಾಫ್ ಚೌಧರಿ, ಸುನಂದಾ ಸನದಿ, ನಜೀರ್ ಪಠಾಣ್, ಸಾಗರ್ ಪೂಜಾರಿ, ರಾಹುಲ್ ಭೋಸ್ಲೆ, ಉಜ್ವಲ ಚೌಗ್ಲೆ, ಶ್ರಾವದ್ ಗೋಂದಳಿ, ಪ್ರಶಾಂತ್ ವಸ್ವಾಡೆ, ದಿಲಾವರ್ ನೇಜ್ಕರ್, ಸಾಗರ್ ಪೂಜಾರಿ, ರವಿ ಕಮ್ತೆ, ಮನೋಜ್ ಕುಸನಾಳಿ, ಸುರೇಶ್ ಪರಮಾಜೆ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಉಗಾರ್ ಬಿಕೆಯಿಂದ ಬಸವರಾಜ್ ತಾರ್ದಾಳೆ.